ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ Dr Purnima KM. ನಮ್ಮ ಆಯುರ್ಶಾಲಾ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ದಿನ ನಾವು ಕಣ್ಣಿನಲ್ಲಾಗುವ ಬದಲಾವಣೆಗಳನ್ನು ಗಮನಿಸಿ sugar level ತಿಳಿಯುವುದು ಹೇಗೆ, ಹಾಗೆ diabetes ಪೇಷಂಟ್ಸಲ್ಲಿ ಕಣ್ಣಿನಲ್ಲಿ ಬಹಳ ಚೇಂಜಸ್ ಬರುತ್ತೆ, ಇದಕ್ಕೆ diabetes ರೆಟಿನೋಪತಿ ಅಂತ ಕರಿತೀವಿ ನಾವು. ಇದರಲ್ಲಾಗುವ ಪ್ರಮುಖ ಲಕ್ಷಣಗಳೇನು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಕಣ್ಣುಗಳು ಬಹಳ ತೇಜೋಹೀನವಾಗಿ ಕಾಣುತ್ತೆ, ಒಂದು ಕಳೆನೇ ಇರಲ್ಲ. Face is index of mind ಅಂತ ಕರಿತೀವಿ ನಾವು. ಮುಖ ನೋಡಿನೇ ವ್ಯಕ್ತಿಯ ಆರೋಗ್ಯನ ನಾವು ಗೆಸ್ ಮಾಡ್ಬೋದು. ಸೊ ಈ ಥರ diabetes ಪೇಷಂಟ್ಸಲ್ಲಿ ಮುಖ ನೋಡಿದಾಗ ತುಂಬಾ ಡಲ್ಲಾಗಿರುತ್ತೆ, ಅದರಲ್ಲೂ ಕಣ್ಣುಗಳಲ್ಲಿ ಒಂದು ತೇಜಸ್ಸು ಅನ್ನೋದೇ ಇರೋದಿಲ್ಲ. ಯಾಕಪ್ಪ ಅಂತಂದರೆ ಅವ್ರಿಗೆ ಒಂದು ಡ್ರೈನೆಸ್ ಕ್ರಿಯೇಟ್ ಆಗ್ತಾ ಇರುತ್ತೆ. ಒಳಗಡೆ ಕಣ್ಣಿನ ಹಿಂಭಾಗ ವಿಟ್ರಿಯಸ್ ಹ್ಯೂಮರ್ ಅನ್ನೋದು ಒಂದು ಲಿಕ್ವಿಡ್ ಇದೆ, ಅದು ಸಹಿತ ಸ್ವಲ್ಪ ಕಮ್ಮಿಯಾಗಿ ಶ್ರಿಂಕ್ ಆಗ್ತಿರುತ್ತೆ. ಇದರಿಂದ ಏನೆಲ್ಲ ಕಣ್ಣಿನಲ್ಲಿ ಬದಲಾವಣೆಗಳನ್ನ ನಾವು ನೋಡ್ಬೋದು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಕಣ್ಣು ಮಂಜಾಗುವುದು ಮತ್ತು ಬದಲಾವಣೆ ಆಗ್ತಿರುತ್ತೆ. ಒಂದಿನ ಚೆನ್ನಾಗಿ ಕಾಣುತ್ತೆ, ಒಂದಿನ ಸರಿಯಾಗಿ ಕಾಣೋದಿಲ್ಲ. ಪರ್ಟಿಕ್ಯುಲರ್ಲಿ ನೀವು ನ್ಯೂಸ್ ಪೇಪರ್ ಓದೋ ಅಭ್ಯಾಸ ಇದ್ದರೆ ನಿಮ್ಗೆ ಚೆನ್ನಾಗಿ ಗೊತ್ತಾಗುತ್ತೆ. ಅಥವಾ ಮೊಬೈಲ್ನಲ್ಲಿ ಮೆಸೇಜಸ್ ಓದುವಾಗ ಕೂಡ ಸಣ್ಣ ಅಕ್ಷರಗಳು ಸರಿಯಾಗಿ ಓದೋಕ್ಕಾಗಲ್ಲ, ಒಂಥರ ಮಂಜು ಮಂಜಾಗಿ ಕಾಣ್ತಿರುತ್ತೆ. ಕೆಲವು ದಿನ ಚೆನ್ನಾಗಿ ಕಾಣುತ್ತೆ, ಕೆಲವು ದಿನ ಚೆನ್ನಾಗಿ ಕಾಣಲ್ಲ. ಯಾಕೆ ಅಂತಂದರೆ sugar level ವೇರಿ ಆದಂಗೆ ನಿಮ್ಮ ವಿಷನಲ್ಲಿ ಕೂಡ ವ್ಯತ್ಯಾಸಗಳಾಗ್ತಾ ಇರುತ್ತೆ. ಈ ಥರ ಸಣ್ಣ ಅಕ್ಷರಗಳು ಓದೋಕ್ಕಾಗಲ್ಲ. ಆಮೇಲೆ ಡಾರ್ಕ್ ಪ್ಯಾಚಸ್ ಥರ ಕಾಣೋದು, ಮತ್ತು ಬಿಳಿ ಚುಕ್ಕಿ ಕಪ್ಪು ಚುಕ್ಕಿಗಳು ಈ ಥರ ಓಡಾಡ್ದಂಗೆ ಜೇಡ್ರು ಬಲೆಗಳ ಥರ ಕಾಣ್ತಾ ಇರುತ್ತೆ. ಸೊ ಒಂಥರ ಶೇಕ್ ಆದಂಗೆ ಆಗ್ತಾ ಇರುತ್ತೆ. ಈ ಥರದ್ದೆಲ್ಲ ಲಕ್ಷಣಗಳಿದ್ದರೆ ನಿಮ್ಮ ಕಣ್ಣು ಶುಗರಿಂದ ಎಫೆಕ್ಟ್ ಆಗ್ತಾ ಇದೆ ಅಂತ ತಿಳ್ಕೊಳ್ಳಿ. ನೀವು ತಕ್ಷಣ ಕಣ್ಣಿನ ವೈದ್ಯರನ್ನು ಸಂಪರ್ಕಿಸಿ ಅದಕ್ಕೆ ಸೂಕ್ತ ಚಿಕಿತ್ಸೆ ತಗೊಳ್ಳಿ. ನೆಕ್ಸ್ಟು ಏನಪ್ಪ ಅಂತಂದರೆ ಇನ್ನೊಂದು ಲಕ್ಷಣ ಫೋಟೋಫೋಬಿಯಾ ಅಂತೀವಿ. ಅಂದರೆ ಇವಾಗ ಬೆಳಕು ಹೆಚ್ಚಾಗಿರುತ್ತೆ, ಕೆಲವು ಕಡೆ ಕಮ್ಮಿ ಇರುತ್ತೆ. ಅಲ್ಲಿಂದ ಇಲ್ಲಿಗೆ ಬಂದಿದ್ದ ತಕ್ಷಣವೇ ನಿಮಗೆ ಫೋಕಸ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ, ಕಣ್ಣು ಕ್ಲಿಯರಾಗಿ ಬಿಡೋಕ್ಕಾಗಲ್ಲ, ಒಂಥರ ಕಣ್ಣು ಚಿಕ್ಕದಾಗ್ಬಿಡುತ್ತೆ ಈ ಥರ. ಆ ತೀವ್ರವಾದ ಬೆಳಕಿನಿಂದ ಈ ಒಂದು ಡಿಮ್ಮದ ಬೆಳಕಿಗೆ ಕಣ್ಣು ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಮತ್ತು ಒಂಥರ ಡಿಸ್ಟರ್ಬೆನ್ಸು, ಹಾಗೆ ನಿಮಗೆ ಒಂದು ಡಿಸ್ಕಂಫರ್ಟ್ ಫೀಲ್ ಆಗುತ್ತೆ. ಹೆಚ್ಚಿನ ಬೆಳಕಿನಿಂದ ಕಡಿಮೆ ಬೆಳಕಾಗಿದ ತಕ್ಷಣ, ಅಥವಾ ಸಾಯಂಕಾಲ ಸೂರ್ಯ ಮುಳುಗ್ತಾನೆ ಆ ಟೈಮಲ್ಲಿರ್ಬೋದು, ಆ ಒಂದು ಬ್ರೈಟ್ ಲೈಟಿಂದ ನೀವು ಮನೆ ಒಳಗಡೆ ಸಡನ್ನಾಗಿ ಬಂದಾಗಿರ್ಬೋದು, ಆವಾಗ ನಿಮಗೇನೋ ಒಂಥರ ಕಣ್ಣಿನಲ್ಲಿ ಹಿಂಸೆ, ಒಂದು ಡಿಸ್ಕಂಫರ್ಟು ಕಾಣಿಸ್ತಾ ಇರುತ್ತೆ. ಇದು ಕೂಡ ಒಂದು ಲಕ್ಷಣ.
ಇನ್ನೊಂದು ಲಕ್ಷಣ ಅಂತಂದರೆ ನೀಲಿ ಮತ್ತು ಹಸಿರು ಬಣ್ಣಗಳು ಹೆಚ್ಚು ಕಮ್ಮಿ ಕಾಣುತ್ತೆ, ಕ್ಲಿಯರಾಗಿ ಗೊತ್ತಾಗಲ್ಲ. ಇದು ನಿಮ್ಗೆ ಯಾವಾಗಪ್ಪ ಗೊತ್ತಾಗುತ್ತೆ ಅಂತಂದರೆ, ಒಂದು ಸೀರೆ, ಈಗ ನೀಲಿ ಕಲರ್ ಸೀರೆ ಅಥವಾ ಹಸಿರು ಕಲರ್ ಬಟ್ಟೆ ಇರ್ಬೋದು, ಅದಕ್ಕೊಂದು ಮ್ಯಾಚಿಂಗ್ ತೊಗೋಬೇಕು, ನೀವು ಮ್ಯಾಚಿಂಗ್ ಬ್ಲೌಸ್ ತೊಗೋಬೇಕು ಅಂದಾಗ ನೀವು ಕರೆಕ್ಟಾಗಿ ಸೆಲೆಕ್ಷನ್ ಮಾಡೋಕ್ಕಾಗಲ್ಲ. ಪರ್ಟಿಕ್ಯುಲರ್ಲಿ ನೀಲಿ ಮತ್ತು ಹಸಿರು ಬಣ್ಣಗಳು ಹೆಚ್ಚು ಕಮ್ಮಿ ಕಾಣಿಸ್ತಾ ಇರುತ್ತೆ. ಯಾಕಪ್ಪ ಅಂತಂದರೆ ಕೋನ್ಸ್ ಅಂತ ಇರುತ್ತೆ ರೆಟಿನಾದಲ್ಲಿ, ಅವು ಸ್ವಲ್ಪ ಡ್ಯಾಮೇಜ್ ಆಗ್ತಾ ಇರುತ್ತೆ. ಕಣ್ಣಿನಲ್ಲಿ ನೋಡಿ, ನಮ್ಮ ಹೇರ್ ಎಷ್ಟು ಸಣ್ಣ ಇದೆ ಅಲ್ವಾ, ಕೂದಲು, ಈ ಥರ ಫೈನ್ ಆರ್ಟ್ರೀಸ್ ಇರುತ್ತೆ ರೆಟಿನಾದಲ್ಲಿ. ಅದ್ರ ಮುಖಾಂತರ ರಕ್ತ ಫ್ಲೋ ಆದಾಗ ನಿಮಗೆ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. sugarlevel ಯಾವಾಗ ಜಾಸ್ತಿ ಆಗುತ್ತೆ ಆ ಫೈನ್ ಆರ್ಟ್ರೀಸಲ್ಲಿ, ಅಂದರೆ ಆರ್ಟ್ರೀಸ್ ಅಂದರೆ ರಕ್ತನಾಳಗಳು, ಆರ್ಟ್ರೀಸ್ ಆ್ಯಂಡ್ ವೆಯ್ನ್ಸ್ ಅಂತ ಹೇಳ್ತೀವಿ. ಅಷ್ಟು ತೆಳುವಾದ ಒಂದು ವೆಯ್ನ್ಸಲ್ಲಿ ಬ್ಲಡ್ ಫ್ಲೋ ಕರೆಕ್ಟಾಗಿ ಆಗಲ್ಲ. ಯಾಕೆಂದರೆ sugar ಇರೋರಿಗೆ ಬ್ಲಡ್ ಅಲ್ಲಿ sugarlevel ಜಾಸ್ತಿಯಾಗಿ ಥಿಕ್ನೆಸ್ ಆಗುತ್ತೆ ಬ್ಲಡ್ಡು. ಆ ಒಂದು ದಪ್ಪವಾದ ರಕ್ತ ಹರಿಯಲು ಕಷ್ಟ ಆಗೋದ್ರಿಂದ ಒಳಗಡೆ ಇರುವಂಥ ರಾಡ್ಸ್ ಆ್ಯಂಡ್ ಕೋನ್ಸ್ ಅಂತೀವಿ, ಅದು ಡ್ಯಾಮೇಜಸ್ ಆಗಿ ನಿಮಗೆ ವಿಷನ್ನು ಕೂಡ ಡಿಸ್ಟರ್ಬ್ ಆಗುತ್ತೆ. ಪರ್ಟಿಕ್ಯುಲರ್ಲಿ ಇವೆರಡು ಕಲರಲ್ಲಿ ವ್ಯತ್ಯಾಸಗಳು ಕಾಣೋಕ್ಕೆ ಶುರುವಾಗುತ್ತೆ. ಇದು ಒಂದು diabetes ನ ಲಕ್ಷಣ. ಹಾಗೆ ಕಣ್ಣು ಕೆಂಪಾಗೋದು ಮತ್ತು ಕಣ್ಣಿನಲ್ಲಿ ಏನೋ ಒತ್ತುತ್ತಾ ಇದೆ ಅನ್ನೋ ಫೀಲಿಂಗ್ ಬರೋದು, ಕಣ್ಣಲ್ಲಿ ಸ್ವಲ್ಪ ನೀರು ಸುರಿದಂಗೆ ಆಗೋದು, ಕಣ್ಣಿನಲ್ಲಿ ಒತ್ತಡ ಮತ್ತು ನೋವು ಎರಡೂ ಜಾಸ್ತಿ ಆಗುತ್ತೆ. ಒಂಥರ ನೋಡೋದಕ್ಕೆ ಕಷ್ಟ ಆಗ್ತಾ ಇದೆ ನನಗೆ ಅಂತ ನಿಮಗೆ ಫೀಲ್ ಆಗುತ್ತೆ. ಇಂಥ ಒಂದು ಟೈಮಲ್ಲಿ ನೀವು ಕಣ್ಣಿನ ವೈದ್ಯರನ್ನು ಭೇಟಿಯಾಗಿ. ಹಾಗೆ ಒಂದು ಡಿಮ್ ಲೈಟಲ್ಲಿ ನಿಮಗೆ ಫೋಕಸಿಂಗ್ ಕಷ್ಟ ಆಗುತ್ತೆ. ಅದರಲ್ಲೂ ಕಾರ್ ಡ್ರೈವಿಂಗ್ ಮಾಡೋರಿಗೆ, ಟೂ ವೀಲರ್ ಓಡಿಸೋರಿಗೆಲ್ಲ ಒಂದು ಕಷ್ಟ ಅನಿಸುತ್ತೆ. ರೋಡಲ್ಲಿ ಹೋಗುವಾಗ ಸಡನ್ನಾಗಿ ಏನು ಸರಿಯಾಗಿ ಕಾಣಿಸ್ತಾ ಇಲ್ಲ, ಬ್ಲರ್ ಆದಂಗೆ ಆಗೋದು, ಏನೋ ತೇಲ್ತಾ ಇದೆ ದೃಷ್ಟಿನಲ್ಲಿ ಅಂತ ಅನ್ಸೋದು, ಚುಕ್ಕಿಗಳು ಓಡಾಡ್ದಂಗೆ ಆಗೋದು, ಈ ಥರ ಎಲ್ಲ ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ ಕಣ್ಣಲ್ಲಿ. ಹಾಗೆ ಇನ್ನೊಂದು ಲಕ್ಷಣ ಅಂದರೆ ಕಣ್ಣು ಕೆಂಪಾಗುವಂಥದ್ದು, ಪದೇ ಪದೇ ಡಸ್ಟ್ ಅಲರ್ಜಿಯಾಗಿ ನವೆ ಆಗ್ತಾ ಇರುತ್ತೆ, ಕಣ್ಣನ್ನು ಹಿಂಗೆ ಉಜ್ಜಬೇಕು ಅನ್ನಿಸ್ತಾ ಇರುತ್ತೆ, ಏನೋ ಒತ್ತದಂಗೆ ಆಗ್ತಾ ಇರುತ್ತೆ ಕಣ್ಣಲ್ಲಿ, ತುಂಬಾ ಒಂದು ಕಣ್ಣು ನೋವಾದ ಅನುಭವ ಈ ಥರದ್ದೆಲ್ಲ ಆಗೋದು, ನೀರು ಬರೋದು, ಕಡ್ತ ಬರೋದು ಕಣ್ಣಲ್ಲಿ, ಈ ಥರದ್ದೆಲ್ಲ ಇದ್ದಾಗ ನೀವು ಕಣ್ಣಿನ ವೈದ್ಯರನ್ನು ಸಂಪರ್ಕಿಸಿ ಅದಕ್ಕೆ ಸೂಕ್ತ ಚಿಕಿತ್ಸೆ ತಗೊಳ್ಳಿ. ಹಾಗೆ prevention is better than cure ಅಂತ ಹೇಳ್ತೀವಿ. ಇದೆಲ್ಲ ಆದಮೇಲೆ ನಾವು ತಲೆ ಕೆಡಿಸ್ಕೊಳ್ಳೋಕ್ಕಿಂತ ಮುಂಚೆನೇ diabetes ಇರೋರು ಕಣ್ಣಿನ ಬಗ್ಗೆ ಕಾಳಜಿನ ತಗೋಬೇಕು. ಅದಕ್ಕೆ ಡ್ಯಾಮೇಜ್ ಆಗ್ದಂಗೆ ಕಣ್ಣಿನ ನರಗಳು ನೀವು ಕೆಲವು ಔಷಧಿಗಳು ಬರುತ್ತೆ ಆಯುರ್ವೇದದಲ್ಲಿ, ಅದನ್ನು ಕೂಡ ಉಪಯೋಗ ಮಾಡ್ಬೋದು. ಹಾಗೆ ತ್ರಿಫಲ ಕಷಾಯದಲ್ಲಿ I cups ಅಂತ ಸಿಗುತ್ತೆ ಅಂಗಡಿನಲ್ಲಿ, ಅದನ್ನು ತಗೊಂಡು ಆ ಕಷಾಯ, ಆರಿದ ಕಷಾಯ ಹಾಕಿ ನೀವು ಕಣ್ಣನ್ನು ಬ್ಲಿಂಕ್ ಮಾಡಬೇಕಾಗತ್ತೆ. ಹಾಗೆ ಒಂದು ಕಂಪ್ಯೂಟ್ರನ್ನ ಹೆಚ್ಚಿಗೆ ಉಪಯೋಗಿಸೋರು, ಅದರಲ್ಲೇ ಕೆಲಸ ಮಾಡೋ ದಿನ ಬೆಳಗ್ಗೆಯಿಂದ ರಾತ್ರಿವರೆಗೂ ಲ್ಯಾಪ್ಟಾಪ್ ಆಗಲಿ ಕಂಪ್ಯೂಟರ್ಸಲ್ಲಾಗಲಿ ಕೆಲಸ ಮಾಡೋರಿಗೆ ಒಂದು ಅಕ್ಷಿ ತರ್ಪಣ ಅಂತ ಪಂಚಕರ್ಮ ಚಿಕಿತ್ಸೆ ಇದೆ. 6 ತಿಂಗಳಿಗೊಂದ್ಸತಿ ಇದೊಂದು 5 ಡೇಸ್ ಪ್ರೊಸೀಜರ್ ಅಷ್ಟೇ. ಇದನ್ನು ಮಾಡಿಸ್ಕೊಳ್ಳೋದ್ರಿಂದ ನಿಮಗೆ ಕಣ್ಣುಗಳ ಒಂದು ಮಸಲ್ಸ್ ಏನಿದೆ, ನರಗಳೇನಿದೆ, ಇದಕ್ಕೆಲ್ಲ ನಿಮಗೆ ಸಾಕಷ್ಟು ಶಕ್ತಿ ಬರುತ್ತೆ. ಹಾಗೆ ಹೆಚ್ಚು ದಿನ ನೀವು ಕೆಲಸ ಮಾಡೋಕ್ಕೆ ಅನುಕೂಲ ಆಗುತ್ತೆ. ನಾವು ಕಣ್ಣಿನ ಬಗ್ಗೆ ಖಂಡಿತ ಕೇರ್ ತಗೊಳ್ಳೇಬೇಕು. ಈ ಒಂದು ಅಕ್ಷಿ ತರ್ಪಣ ಅನ್ನೋ ಚಿಕಿತ್ಸೆನ ಎಲ್ಲ ಆಯುರ್ವೇದಿಕ್ ಹಾಸ್ಪಿಟಲ್ಸಲ್ಲೂ ಮಾಡ್ತಾ ಇರ್ತಾರೆ. ನೀವು ಇಂಥದ್ದೊಂದು ಚಿಕಿತ್ಸೆನ 6 ತಿಂಗಳಿಗೆ ಒಂದ್ಸತಿನಾದರೂ ನಿಮಗೆ ರಜಾ ಇದ್ದಾಗ ಒಂದು 5 ಡೇಸು ಅಥವಾ ರಜಾ ಅಡ್ಜಸ್ಟ್ ಮಾಡಿಕೊಂಡು ನೀವು ಮಾಡಿಸ್ಕೊಳ್ಳೋದ್ರಿಂದ ಜಾಸ್ತಿ ವರ್ಷಗಳು ನೀವು ಕಂಪ್ಯೂಟರ್ನಲ್ಲಿ ಕೆಲಸ ಮಾಡ್ಬೋದು. ಅಂಥ ಒಂದು ಶಕ್ತಿ ಕಣ್ಣುಗಳಿಗೆ ಬರುತ್ತೆ. ಹಾಗೆ ಸೂಕ್ತ ಆಯುರ್ವೇದ ಔಷಧಿಗಳು ಕೂಡ ಅವೈಲಬಲ್ ಇದೆ, ಅದನ್ನು ನೀವು ಡಾಕ್ಟರ್ನ ಮೀಟ್ ಮಾಡಿ ತಗೊಳ್ಬೋದು. ಹಾಗೆ ಕೆಲವು ಥರ ಐ ಡ್ರಾಪ್ಸ್ಗಳು ಕೂಡ ಬರುತ್ತೆ, ಅದನ್ನು ಉಪಯೋಗ ಮಾಡ್ಕೋಬೋದು. ಅದಕ್ಕಿಂತ ಹೆಚ್ಚಾಗಿ ಈವನ್ ಚಿಕ್ಕ ಮಕ್ಕಳಲ್ಲಿ ದೃಷ್ಟಿದೋಷ ಇದ್ದರೂ ಕೂಡ ಕಣ್ಣಿನ ಕೆಲವು ಎಕ್ಸರ್ಸೈಸಸ್ ಇದೆ, ತ್ರಾಟಕ ಅಂತ ಕರಿತೀವಿ. ಹಾಗೆಯೇ ಇನ್ನೂ ಕೆಲವು ಎಕ್ಸರ್ಸೈಸಸ್ ಇದೆ, ಅದನ್ನು ನೀವು ವೈದ್ಯರ ಮಾರ್ಗದರ್ಶನದಲ್ಲಿ ಸ್ವಲ್ಪ ದಿನ ಹೇಳಿಸ್ಕೊಂಡು ನಂತರ ಮನೆಯಲ್ಲೇ ಮಾಡೋದ್ರಿಂದ ನಿಮಗೆ ಕಣ್ಣಿನ ಒಂದು ವಿಷನ್ನಲ್ಲಿ ಸಾಕಷ್ಟು ಇಂಪ್ರೂವ್ಮೆಂಟ್ ಆಗುತ್ತೆ. ಇದರ ಉಪಯೋಗನ ಕೂಡ ಮಾಡಿಕೊಳ್ಳಿ. ಎಲ್ಲ ಡ್ಯಾಮೇಜ್ ಆದಮೇಲೆ ನಾವು ಏನು ಮಾಡೋದಪ್ಪ ಅಂತ ಯೋಚನೆ ಮಾಡೋ ಬದಲು ಮೊದಲಿಂದನೇ ಈ ಕಣ್ಣಿನ ಎಕ್ಸಸೈಸು, ಅವಾಗವಾಗ ಕಂಪ್ಯೂಟ್ರಲ್ಲಿ ಕೆಲಸ ಮಾಡೋರು 1 ಅವರ್ಗೊಂದು ಸತಿ ಒಂದು 5 ನಿಮಿಷ ನೀವು ಕಣ್ಣನ್ನು ಮೇಲೆ ಕೆಳಗೆ ಹಾಗೂ ಅಕ್ಕಪಕ್ಕ ಹಾಗೆ ಹೀಗೆ ತಿರುಗಿಸೋದು, ಈ ಥರದ ಒಂದು ಎಕ್ಸಸೈಸಸ್ ಇದೆ. ಸಿಂಪಲ್ಲಾಗಿ ಒಂದು 5 ಮಿನಿಟ್ಸ್ ಮಾಡೋದ್ರಿಂದ ನಿಮ್ಮ ಕಣ್ಣಿಗೆ ಒಂದು ಸ್ವಲ್ಪ ರೆಸ್ಟ್ ಸಿಗುತ್ತೆ, ಹಾಗೆ ಒಂದು ಸ್ಟ್ರೆಂಥನಿಂಗ್ ಕೂಡ ಆಗುತ್ತೆ. ಈ ಎಲ್ಲ ಪ್ರೊಸೀಜರ್ಸ್ನ ನೀವು ಫಾಲೋ ಮಾಡಿ. ಹಾಗೆ ಕೆಲವು ಅಂಜನ ಅಂದರೆ ಕಪ್ಪು ಕೂಡ ಬರುತ್ತೆ, ಅದನ್ನು ಕೂಡ ಉಪಯೋಗ ಮಾಡೋದ್ರಿಂದ ನಿಮ್ಮ ಕಣ್ಣಿನ ದೃಷ್ಟಿನ ಖಂಡಿತ ಇಂಪ್ರೂವ್ ಮಾಡ್ಕೋಬೋದು. ಎಲ್ಲದಕ್ಕಿಂತ ಮುಖ್ಯ ಅಂದರೆ ನಿಮ್ಮ ಶುಗರ್ ಲೆವೆಲನ್ನು ನೀವು ಖಂಡಿತವಾಗಿ ಒಂದು ನಾರ್ಮಲ್ ರೇಂಜಲ್ಲಿ ಇಟ್ಕೊಳ್ಳೋದ್ರಿಂದ ಈ ಕಣ್ಣಿನ ಡ್ಯಾಮೇಜ್ ಏನು ಡಯಾಬಿಟಿಕ್ ರೆಟಿನೋಪತಿ ಅಂತೀವಿ, ಇದನ್ನು ನಾವು ಖಂಡಿತ ತಡೆಗಟ್ಟಬಹುದು ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ಮಾಹಿತಿ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ನಮ್ಮ ಚಾನಲ್ನ ಖಂಡಿತ subscribe ಮಾಡಿ ಹಾಗೂ ಕಾಮೆಂಟ್ಸ್ ಕೂಡ ಹಾಕ್ಬೋದು. ನಮಸ್ಕಾರಗಳು.